Social ಮೀಡಿಯಾದಲ್ಲಿ ಕಲರ್ಸ್ ಕನ್ನಡ ನಾಪತ್ತೆ. ಬಿಗ್ ಬಾಸ್ ಪ್ರೋಮೋ ನೋಡುವ ಅಭಿಮಾನಿಗಳಿಗೆ ಶಾಕ್. Colors Kannada Page ನಾಪತ್ತೆ ಆಗಿದ್ದಾದ್ರೂ ಯಾಕೆ? ಕಲರ್ಸ್ ಕನ್ನಡನ ಪೇಜ್ನಲ್ಲಿ ನೋಡುವ ವೀಕ್ಷಕರು ತುಂಬಾ ಜನ ಇದ್ದಾರೆ. ಅವರಿಗೆ ಯಾವಾಗ ಬೇಕು ಆಗ ಕಾರ್ಯಕ್ರಮ, ಧಾರಾವಾಹಿಗಳನ್ನು ನೋಡ್ತಾ ಇರ್ತಾರೆ. ಅದರಲ್ಲಿ ಬಿಗ್ ಬಾಸ್ನಂತಹ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ಕಾಯುತ್ತಿದ್ದ ವೀಕ್ಷಕರಿಗೆ ಇದರಿಂದ ಆಘಾತವಾಗಿದ್ದು ನಿಜ. ಎಲ್ಲಿ ಹುಡುಕಿದರೂ ಕಲರ್ಸ್ ಕನ್ನಡದ ಅಧಿಕೃತ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಖಾತೆಗಳು ಏಕಾಏಕಿ ಕಣ್ಮರೆಯಾಗಿದೆ. ಜನರು ಏನಾಗಿದೆ ಅನ್ನೋ ಆತಂಕದಲ್ಲಿದ್ದಾರೆ. ನಿಜ, ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸೇರಿದಂತೆ ಸೋಷಿಯಲ್ ಮೀಡಿಯಾ ಪೇಜ್ಗಳು ಮಾಯವಾಗಿದೆ. ಸರ್ಚ್ ಮಾಡಿದರೂ ಇವು ಸಿಗುತ್ತಿಲ್ಲ. ಅಷ್ಟಕ್ಕೂ ಹಲವು ಸೀರಿಯಲ್ಗಳು ಮತ್ತು ಬಿಗ್ ಬಾಸ್ನಂತಹ ರಿಯಾಲಿಟಿ ಶೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡುವ ದೊಡ್ಡ ವರ್ಗವೇ ಇದೆ. ಟಿವಿಗಳಲ್ಲಿ ಸೀರಿಯಲ್ ಮತ್ತು ಬಿಗ್ ಬಾಸ್ನಂತಹ ರಿಯಾಲಿಟಿ ಶೋಗಳನ್ನು ನೋಡುವ ಬದಲು ಅವುಗಳ ಪ್ರೋಮೋ ನೋಡುವವರ ಅಧಿಕ ಮಂದಿ ಇದ್ದಾರೆ. ಅದರಲ್ಲಿಯೂ ಬಿಗ್ ಬಾಸ್ಗೆ ದೊಡ್ಡ ವೀಕ್ಷಕ ವೃಂದವೇ ಇದೆ. ಪ್ರೋಮೋ ಹಾಕಿದ ಕೆಲವೇ ನಿಮಿಷಗಳಲ್ಲಿ ಸಾವಿರ ಸಾವಿರ ಮಂದಿ ಲೈಕ್ಸ್, ಕಮೆಂಟ್ಸ್ ಮಾಡುವುದನ್ನು ನೋಡಿದರೆ ಇದರ ಡಿಮ್ಯಾಂಡ್ ಯಾವ ಮಟ್ಟಕ್ಕೆ ಇದೆ ಅಂತೂ ಗೊತ್ತಾಗುತ್ತದೆ. ಹೌದು, ಆದರೆ ಏಕಾಏಕಿ ಸೋಷಿಯಲ್ ಮೀಡಿಯಾದಿಂದ ಇದು ಕಣ್ಮರೆಯಾಗಿ ಬಿಟ್ಟಿದೆ. ಇಂದು ಬೇರೆ ಬಿಗ್ ಬಾಸ್ ವೀಕೆಂಡ್ ವಿಶೇಷತೆ ಇದೆ. ಇದಾಗಲೇ ಬಿಗ್ ಬಾಸ್ ಕಲರ್ಸ್ ಕನ್ನಡ ಪ್ರೋಮೋಗಳನ್ನು ರಿಲೀಸ್ ಮಾಡಿದೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ನಲ್ಲಿ ಕ್ಷಣ ಕ್ಷಣದ ಮಾಹಿತಿ ನೋಡಲು ಸೋಷಿಯಲ್ ಮೀಡಿಯಾ ನೋಡುಗರಿಗೆ ಶಾಕ್ ಆಗಿದೆ. ಕಲರ್ಸ್ ಕನ್ನಡ ಹೆಸರಲ್ಲಿ ಹಲವರು ಪೇಜ್ಗಳು ಓಪನ್ ಮಾಡಿರುವ ಕಾರಣ ಅವುಗಳನ್ನು ಕ್ಲಿಕ್ ಮಾಡುವ ವರ್ಗವೂ ಇದೆ. ಕಲರ್ಸ್ ಕನ್ನಡದ ಮುಂದೆ ಬ್ಲೂ ಟಿಕ್ ಇದ್ದರೆ ಮಾತ್ರ ಅದು ಅಫಿಷಿಯಲ್ ಪುಟ ಎನ್ನುವುದು ಹಲವರಿಗೆ ತಿಳಿದಿಲ್ಲ. ಕಲರ್ಸ್ ಕನ್ನಡದ ಸೋಷಿಯಲ್ ಮೀಡಿಯಾ ಮಾಯ ಆಗಿದೆ. ಇದಕ್ಕೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ತಾಂತ್ರಿಕ ಸಮಸ್ಯೆ ಆಗಿದೆ ಎಂದು ಹೇಳಲಾಗುತ್ತಿದೆ. ಇದೇ ಕಾರಣಕ್ಕೆ ಅಕೌಂಟ್ಗಳು ಡಿಆಕ್ಟಿವೇಟ್ ಆಗಿದೆ ಎಂಬ ಮಾಹಿತಿ ಬಂದಿದ್ದರೂ ಇದರ ಬಗ್ಗೆ ಇನ್ನಷ್ಟೇ ಸ್ಪಷ್ಟನೆ ಬರಬೇಕಿದೆ. ಯಾವಾಗ ಇದು ಸರಿಯಾಗುತ್ತದೆ ಎನ್ನುವ ಬಗ್ಗೆಯೂ ತಿಳಿದಿಲ್ಲ. ಹಾಗೆ ವಾರದಿಂದ ವಾರಕ್ಕೆ ಕಲರ್ಸ್ ಕನ್ನಡ ವಾಹಿನಿಯ ಟಿಆರ್ಪಿ ಮೇಲಿಂದ ಮೇಲಕ್ಕೆ ಜಿಗಿಯುತ್ತಲೇ ಇದೆ. ಟಿಆರ್ಪಿ ಲೆಕ್ಕಾಚಾರದಲ್ಲಿ ಕಲರ್ಸ್ ಕನ್ನಡ ನಂಬರ್ ಒನ್ ಸ್ಥಾನಕ್ಕೇರಿದೆ. ಇನ್ನು ಬಿಗ್ ಬಾಸ್ ಕನ್ನಡ ಹನ್ನೆರಡು ಕರ್ನಾಟಕದ ನಂಬರ್ ಒನ್ ಶೋ ಪಟ್ಟ ಪಡೆದಿದೆ. ಹೀಗಿರುವಾಗಲೇ ಕಲರ್ಸ್ ಕನ್ನಡದ ಪೇಜ್ಗಳು ಮಾಯವಾಗಿದೆ. ಜನರಿಗೆ ಶಾಕ್ ಆಗಿದೆ. ಒಟ್ಟಾರೆಯಾಗಿ ಯಾಕೆ ಕಲರ್ಸ್ ಕನ್ನಡದ ಸೋಷಿಯಲ್ ಮೀಡಿಯಾ ಕಾಣೆಯಾಗಿದೆ ಎಂಬುದು ಗೊಂದಲದ ಗೂಡಾಗಿ ಬಿಟ್ಟಿದೆ. Milan Gowda, Speed Music, Bengaluru.